ಸರಳ ಮನಸ್ಸಿಂದ ಒಡಲ ಸೆರೆಯಿಂದ ಮನದಿ ಮಧು ತುಂಬಿದೆ.
ಗೆಳತಿ.
ನಾನೇ ಪದವು ನೀನೇ ಸೂತ್ರ ಜೀವ ಗೆಳತಿಯೇ. ಆ ನಾನೇ ಪಟವು ನಾನೇ ಪಟ, ನಾನೇ ಪಟವು ನೀನೇ ಸೂತ್ರ ಜೀವ ಗೆಳತಿಯೇ. ನಾನೇ ಪಟವು ನಾನೇ ಪಟ, ನಾನೇ ಪಟವು ನಾನೇ ಪಟವು ನೀನೇ ಸೂತ್ರ, ನೀನೇ ಸೂತ್ರ, ನೀನೇ ಸೂತ್ರ ಜೀವ ಗೆಳತಿಯೇ, ಓ ಜೀವ ಗೆಳತಿಯೇ. ವೀಣೆ ಮೀಡಿಯುವ ನಾದದಂತೆ ನಾದದಂತೆ, ವೀಣೆ ಮೀಡಿಯುವ ನಾದದಂತೆ ನಾವು ಗೆಳತಿಯೇ. ವೀಣೆ ಮೀಡಿಯುವ ನಾದ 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 ನಾದದಂತೆ ನಾವು ಗೆಳತಿಯೇ, ಓ ಜೀವ ಗೆಳತಿಯೇ, ನಾವು ಪ್ರಾಣ ಗೆಳತಿಯೇ. ನಾನೇ ಪಟವು ನೀನೇ ಸೂತ್ರ ಜೀವ ಗೆಳತಿಯೇ. ವೀಣೆ ಮಿಡಿಯುವ ನಾದದಂತೆ ನಾವು ಗೆಳತಿಯೇ. ವೀಣೆ ಮಿಡಿಯುವ ನಾದದಂತೆ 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 ನಾವು ಗೆಳತಿಯೇ, ಸೂತ್ರ ಜೀವ ಗೆಳತಿಯೇ, ನಾದ ಪ್ರಾಣ ಗೆಳತಿಯೇ. ವೀಣೆ ಮೀಡುವ ನಾದದಂತೆ ನಾವು ಗೆಳತಿಯೇ. ಆ ಪ್ರಾಣ ಪಟದ ನೂರಗೈವ ದಾರಿ ತೋರಿಸು. ಪ್ರಾಣ ಭಟನ ದೂರಗೈವ ದಾರಿ ತೋರಿಸು. ಪ್ರಾಣ ಭಟನ ಬರುವ ಪ್ರಾಣ ಭಟನ ದೂರಗೈವ ದಾರಿ ತೋರಿಸು, ದಾರಿ ತೋರಿಸು. ತ್ರಾಣಿಯವನ ತ್ರಾಣಿಯವನ ಮಾನಗಳೆದು ಮಾನ ಕಳೆದು ಮಾನಗಳೆದು ಗುರಿಯ ಸಾಧಿಸು. ತ್ರಾಣಿಯವನ ಬರುವ ತ್ರಾಣಿಯವನ ತ್ರಾಣಿಯವನ ಮಾನಗಳೆದು ಮಾನ ಕಳೆದು ಗುರಿಯ ಸಾಧಿಸು, ಗುರಿಯ ಸಾಧಿಸು, ದಾರಿ ತೋರಿಸು, ಈ ಗುರಿಯ ಸಾಧಿಸು. ಪ್ರಾಣಭಟನ ದೂರಗೈವ ದಾರಿ ತೋರಿಸು. ತ್ರಾಣಿಯವನ ಮಾನಗಳನ್ನು ಗುರಿಯ ಸಾಧಿಸು. ತ್ರಾಣಿಯವನ ಮಾನ ಕಳೆದು ಗುರಿಯ ಸಾಧಿಸು. ಗೆಳತಿ ಗುರಿಯ ಸಾಧಿಸು, ಎನಗೆ ದಾರಿ ತೋರಿಸು. ಓ ಜೀವ ಗೆಳತಿಯೇ, ಪ್ರಾಣ ಗೆಳತಿಯೇ, ಜೀವ ಗೆಳತಿಯೇ, ಎನ್ನ ಪ್ರಾಣ ಒಳತಿಯೇ. ಆ ಆ, ಆ. ಪ್ರಾಣ ಭಟವ ದೂರ ದೈವ ದಾರಿ ತೋರಿಸು, ದಾರಿ ತೋರಿಸು. ಪ್ರಾಣಿಯವನ ಪ್ರಾಣಿಯವನ ಮಾನ ಕಳೆದು ಗುರಿಯ ಸಾಧಿಸು. ಪ್ರಾಣಿಯವನ ಪ್ರಾಣಿಯವನ ಮಾನಗಳೆದು ಗುರಿಯ ಸಾಧಿಸು, ನೀ ಗುರಿಯ ಸಾಧಿಸು, ಎನಗೆ ದಾರಿ ತೋರಿಸು, ಗುರಿಯ ಸಾಧಿಸು. ಓ ಜೀವಗೆಳತಿಯೇ, ಪ್ರಾಣಗೆಳತಿಯೇ, ಜೀವಗೆಳತಿಯೇ, ಎನ್ನ ಪ್ರಾಣ ಒಡತಿಯೇ.
ಪ್ರಾಣಪದವ ದೂರಗೈವ ದಾರಿ ತೋರಿಸು, ತ್ರಾಣೆ ಅವನ ಮಾನಗೈದು ಗುರಿಯ ಸಾಧಿಸು, ಗೆಳತಿ ಗುರಿಯ ಸಾಧಿಸು, ಎನಗೆ ದಾರಿ ತೋರಿಸು.
ಎನಗೆ ಗೆಳತಿ,
ನಾದ ಪದವು ನೀನೇ ಸೂತ್ರ, ನಾದ ಪದವು ನೀನೇ ಸೂತ್ರ, ಜೀವ ಗೆಳತಿಯೇ ಪ್ರಾಣ ಗೆಳತಿಯೇ.
ಓ ಗೆಳತಿ ವಂದನ.
ಓ ಗೆಳತಿ ಶುಭ.
ಹೌದು, ಗೆಳತಿ ವಂದನ ಅಂತ ಹೇಳಿದ್ರೆ ಸಾಕಾಗುತ್ತದಾ? ಇಲ್ಲವೇ ಇಲ್ಲ. ಪ್ರಾಣ ಗೆಳತಿ ವಂದನ ಅಂತ ಹೇಳಿದ್ರೆ ಸರಿಯಾಗುತ್ತದೆ.
ಜೀವದ ಗೆಳತಿ ಶುಭ ಅಂತ ಹೇಳಿದ್ರೆ ಸರಿಯಾಗುದಿಲ್ವಾ?
ಖಂಡಿತವಾಗಿಯೂ ಹೌದು.
ಹೌದು.
ಯಾಕೆ?
ಯಾಕೆ?
ಬಾಲ್ಯದ ಒಡನಾಡಿಗಳು ನಾವು.
ಹಾ.
ಬಾಲ್ಯದಲ್ಲಿ ಬುದ್ಧಿ ಬೆಳೆದ ಅಂದಿನಿಂದ ಇಂದಿನವರೆಗೂ ನನ್ನ ಜೊತೆಗೆ ಇದ್ದದ್ದು ಯಾರು ಅಂತ ಕೇಳಿದ್ರೆ ಅದು ನೀನೇ ಅಲ್ವೇನೆ?
ನಿಜ ಗೆಳತಿ.
ಒಂದು ಕ್ಷಣವೂ ಒಬ್ಬರನ್ನೊಬ್ಬರು ಬಿಟ್ಟಿರಲಾರದಂತ ಇರುವಂತಹ ಸ್ಥಿತಿ ನಮ್ಮದು.
ಹೌದು.
ಅದು ಯಾಕೆ ಅಂತ ಕೇಳಿದ್ರೆ ಒಬ್ಬರನ್ನೊಬ್ಬರು ಅಷ್ಟು ಹಚ್ಚಿಕೊಂಡವರಿದ್ದೇವೆ, ಮೆಚ್ಚಿಕೊಂಡವರು ನಾವಿದ್ದೇವೆ.
ನಿಜ.
ಮಾತ್ರ ಅಲ್ಲ, ನಮ್ಮ ಈ ಗೆಳೆತನವನ್ನು ಕಂಡಂತಹ ಕೆಲವರೆಲ್ಲ ಕರಗುವುದು ಉಂಟು. ಅಷ್ಟೇ ಅಲ್ಲ, ಅವರಲ್ಲಿ ಒಂದು ಪ್ರಶ್ನೆ ಹುಟ್ಟಿಕೊಳ್ಳುವುದು ಉಂಟು.
ಏನು?
ರಾಜಕುಮಾರಿಯಾದಂತಹ ಶುಭಲಕ್ಷ್ಮಿ ಸಾಮಾನ್ಯ ಹೆಣ್ಣಾದಂತಹ ಈ ವಂದನಾಳ ಸ್ನೇಹವನ್ನು ಬಯಸಿದ್ಲು ಯಾಕಿರಬಹುದು? ಅದು ಹಾಗೆ. ಅದು ಈ ಸ್ನೇಹ ಹುಟ್ಟುವುದಕ್ಕೆ ಜಾತಿ, ಅಂತಸ್ತು, ದೊಡ್ಡಸ್ತನ, ಸಣ್ಣತನ ಎನ್ನುವುದಾಗಿ ಬರುವುದಿಲ್ಲ.
ಏನು?
ಮನಸ್ಸಿಗೆ ಯಾರು ಹತ್ತಿರ ಆಗುತ್ತಾರೋ, ಯಾರು ಹಿಡಿಸ್ತಾರೋ ಅವರು ಗೆಳೆತನಕ್ಕೆ ಯೋಗ್ಯರೆನ್ನುವ ಹಾಗೆ ಸ್ವೀಕರಿಸುವಂತಹ ಮನಸ್ಥಿತಿಯಂತೆ. ಈ ಹೊತ್ತಿಗೆ ನಿನ್ನನ್ನು ನಾನು ಅಷ್ಟು ಹಚ್ಚಿಕೊಂಡವಳಿದ್ದೇನೆ. ನಾನು ತಿಳಿದದ್ದೇನು ಗೊತ್ತಾ?
ಏನು?
ಈ ಪ್ರಪಂಚದಲ್ಲಿ ಹಲವು ಸಂಬಂಧಗಳಿದ್ದರೂ ಸಹ ಎಲ್ಲಾ ಸಂಬಂಧಕ್ಕಿಂತಲೂ ಶ್ರೇಷ್ಠವಾದದ್ದು ಈ ಸ್ನೇಹ ಸಂಬಂಧವೇ ಎನ್ನುವ ಹಾಗೆ ಭಾವಿಸಿಕೊಂಡದ್ದು. ಯಾಕೆ ಗೊತ್ತಾ?
ಯಾಕೆ?
ನೀನೇ ಯೋಚನೆ ಮಾಡು.
ಏನು?
ಹೆಣ್ಣಾದಂತಹ ನನ್ನ ಸ್ಥಿತಿ.
ಹಾ.
ಈಗ ನಾನು ತಂದೆಯಲ್ಲಿ ಆದರೆ ಕೆಲವೊಂದು ವಿಷಯಗಳನ್ನು ಹೇಳಿಕೊಳ್ಳಬಹುದು, ತಾಯಿಯಲ್ಲಿ ಹಲವಷ್ಟನ್ನು ಹೇಳಿಕೊಳ್ಳಬಹುದು.
ಹೌದು.
ಆದ್ರೆ ಗೆಳೆಯ ಗೆಳತಿಯರೆಲ್ಲ ಹಾಗಲ್ಲ.
ಜೀವನದ ಯಾವೆಲ್ಲ ವಿಷಯಗಳನ್ನು ಹಂಚಿಕೊಳ್ಳಬಹುದಾದಂತಹ ಸಾಧ್ಯತೆ ಇರುವುದು ಗೆಳೆಯ ಗೆಳತಿಯರಲ್ಲಿ ಮಾತ್ರ ಅಲ್ವೇನೆ?
ಜೀವನ ಅಂತ ಹೇಳಿದ್ರೆ ಹಾಗೆ ಅಲ್ವಾ ಗೆಳತಿ, ಒಬ್ಬರನ್ನು ಒಬ್ಬರು ಅರಿತು ಬಾಳುವುದೇ ಜೀವನ.
ಆಹಾ, ಖಂಡಿತ.
ಈ ಜೀವವನ್ನು ದೇವರು ನಮಗೆ ಕೊಟ್ಟಿದ್ದು, ಜೀವನವನ್ನು ವಿದ್ಯೆ ಬುದ್ಧಿ ಕೊಡಿಸಿದ್ದು.
ಹ್ಮ್, ಹೌದು.
ಜೀವನದ ನಡುವೆ ಒಂದು 4 ದಿವಸ ಆದ್ರೂ ನಾವು ನೆಮ್ಮದಿಯಿಂದ ಇರ್ತೇವಂತಾದ್ರೆ ಅದಕ್ಕಿಂತ ಸಂತೋಷ ಇನ್ನೇನುಂಟು ಹೇಳು.
ಹ್ಮ್, ಅಲ್ವಾ?
ನಮ್ಮಿಬ್ಬರ ಸಂಬಂಧ ಆದ್ರೂ ಹೇಗೆ ಹೇಳು?
ಹೇಗೆ?
ಕಣ್ಣು ಕೈ ಬೆರಳಿನ ಸಂಬಂಧ.
ಹ್ಮ್ ಹ್ಮ್,
ಕಣ್ಣಲ್ಲಿ ನೀರು ಬಂತು ಅಂತಾದ್ರೆ ಕೈ ಬೆರಳಿನಿಂದ ಕಣ್ಣೀರನ್ನು ಒರೆಸಿಕೊಳ್ತೇವೆ.
ಅಲ್ವಾ?
ನಿನಗೆಲ್ಲಿಯಾದ್ರೂ ಸಣ್ಣ ಪುಟ್ಟ ನೋವಾಯ್ತು ಅಂತಾದ್ರೆ ನನಗೆ ಸಹಿಸಿಕೊಳ್ಳಿಕ್ಕೆ ಆಗ್ತದೆ ಗೆಳತಿ.
ಹ್ಮ್, ಹಾಗೆ ಗೆಳತಿ, ಕೈಗೆ ಗಾಯವಾಯ್ತಾ ಕಣ್ಣೀರು ಬರುವುದು ಸಹಜವೇ.
ಹಾ ಹಾ ಹ್ಮ್
ಆ ಕಣ್ಣೀರನ್ನು ಒರೆಸುವುದಕ್ಕೆ ಗಾಯವಾದಂತಹ ಕೈಯೇ ಮುಂದಾಗುತ್ತದಂತೆ.
ಹಾ ಅಲ್ವಾ?
ನಮ್ಮಿಬ್ಬರ ಸ್ನೇಹ ಸಂಬಂಧ ಹಾಗೆ. ಅದಲ್ಲ, ನಾವು ಹಿಂದೆ ಕೇಳಿ ತಿಳಿದದ್ದು ಈ ಸ್ನೇಹ ಸಂಬಂಧಕ್ಕೆ ಯಾರು ಉದಾಹರಣೆ ಎನ್ನುವ ಹಾಗೆ ಕೇಳಿದ್ರೆ ಕರ್ಣ ಕೌರವರ ಸಂಬಂಧವಂತೆ ಶ್ರೇಷ್ಠವಾದದ್ದು ಎನ್ನುವ ಹಾಗೆ ಕವಿ ಬಣ್ಣಿಸಿದವನಿದ್ದಾನೆ.
ಏನು? ಹಾ ಹ್ಮ್ ಹ್ಮ್ ಅಲ್ವಾ?
ನನ್ನ ಭಾವನೆ ಹೀಗೆ, ಕೇವಲ ಇತಿಹಾಸದ ಪುಟಗಳನ್ನು ಓದುವುದರ ಮೂಲಕ ನಾವು ದೊಡ್ಡವರಾಗುವುದಲ್ಲ, ನಮ್ಮ ಬದುಕು ಇತಿಹಾಸ ಆಗಬೇಕು, ಅದನ್ನು ಮತ್ತೊಬ್ಬರು ಓದಬೇಕು ಎನ್ನುವ ಹಾಗೆ ಭಾವಿಸುವ ನಿಜವಾದ ಸಾಧಕನಾಗುತ್ತಾನೆ.
ಹಾ ಹಾ
ನನ್ನ ಭಾವನೆ ಏನು ಗೊತ್ತಾ? ಪ್ರತಿಯೊಬ್ಬರಿಗೂ ಸಾವು ಬರ್ತದೆ.
ಹಾ
ಆ ಸಾವನ್ನು ಸಂತೋಷದಿಂದ ಸ್ವೀಕರಿಸಬೇಕು.
ಹ್ಮ್
ಆ ಸಾವಿನಲ್ಲಿಯೂ ಸಾರ್ಥಕತೆಯನ್ನು ಕಾಣಬೇಕು ಅಂತ ಆದ್ರೆ ಹೇಗಿರಬೇಕು ಗೊತ್ತಾ ನಮ್ಮ ಸಾವು?
ಹಾ
ನನ್ನ ಸಾವೆನ್ನುವುದು ನಿನ್ನ ಹೆಗಲ ಮೇಲಿರಬೇಕು.
ನನ್ನ ಸಾವೆನ್ನುವುದು ನಿನ್ನ ಎದೆಯ ಮೇಲೆ ಇರ್ಬೇಕು.
ಖಂಡಿತವಾಗಿಯೂ ಆ ಭಗವಂತನಲ್ಲಿ ನಾನು ಕೇಳಿಕೊಳ್ಳುವುದು ಹೀಗೆ, ಸಾವು ಬರ್ತದೆ ಅಂತ ಆದ್ರೆ ಸಂತೋಷದಿಂದ ಸ್ವೀಕರಿಸ್ತೇವೆ, ಅದು ಜೊತೆಗೆ ಬರಲಿ ಎನ್ನುವ ಹಾಗೆ ಆ ದೇವರಲ್ಲಿ ಪ್ರಾರ್ಥಿಸ್ತೇವೆ.
ಹಾ ಹ್ಮ್ ಹಾ ಹಾಗೆ ಪ್ರಾರ್ಥಿಸೋಣ. ಆದ್ರೆ ಇವತ್ತು ಸ್ವಲ್ಪ ಬೇಸರದಲ್ಲಿ ಇದ್ದೀಯ, ಏನಾಯ್ತೆ?
ಅದಕ್ಕೆ ಕಾರಣ ಉಂಟೆ.
ಏನು?
ನಮ್ಮ ನಾಡಿನಲ್ಲಿ ನಡೆದಂತಹ ಕೆಲವಷ್ಟೆಲ್ಲ ಅವಾಂತರಗಳನ್ನು ನೋಡಿದಂತಹ ನನ್ನ ಅಣ್ಣ ಹೆಣ್ಣಾದಂತಹ ನನ್ನ ರಕ್ಷಣೆಗೆ ಬೇಕು ಎನ್ನುವ ಕಾರಣಕ್ಕಾಗಿ ಒಬ್ಬ ಯೋಗ್ಯ ಅಂಗರಕ್ಷಕನ ಆಯ್ಕೆ ಮಾಡಿದ್ದಾನೆ.
ಹಾ ಹ್ಮ್ ಹಾ
ನಾಳೆ ಅಂತ ಹೇಳಿದ್ರೆ ನಮ್ಮಿಬ್ಬರ ಮಧ್ಯೆ ಒಬ್ಬ ಅಂಗರಕ್ಷಕ ಬಂದು ಸೇರಿಕೊಳ್ತಾನೆ.
ನಮ್ಮಿಬ್ಬರ ಮಧ್ಯೆ ಅಂಗರಕ್ಷಕ ಬರುದಾ?
ಹೌದು, ಬರ್ಲಿ ಬಿಡು.
ಬರ್ಲಿ ಬಿಡು. ಹಾ ಏನ್ ತಪ್ಪಾಯ್ತು?
ಎಷ್ಟು ಸುಲಭ ಹೇಳಿದೆ ನೀನು. ನಿನಗೆ ಸಮಸ್ಯೆಗಳು ಗೊತ್ತಾಗುವುದಿಲ್ಲ.
ಏನು?
ನನ್ನ ಗುಣ ಸ್ವಭಾವ ಹೇಗೆ ಚೆನ್ನಾಗಿ ತಿಳಿದವಳು ನೀನಿದ್ದಿ.
ಹೇಗೆ? ಹ್ಮ್
ಸ್ವತಂತ್ರದ ಹಕ್ಕಿ ಹಾಗೆ ವಿಹರಿಸುವವಳು ನಾನು.
ನಿಜ.
ಯಾರ ಅಂಕೆಗೂ ಯಾರ ಶಂಕೆಗೂ ಸಿಲುಕಿದವಳು ನಾನಲ್ಲ.
ಹ್ಮ್
ನನ್ನ ಸ್ವಾತಂತ್ರ್ಯಕ್ಕೆ ಆ ಬರುವ ಅಂಗರಕ್ಷಕ ಅಡ್ಡಿಯಾಗುತ್ತಾನೆ.
ಹಾ ಹ್ಮ್ ಹೇಗೆ?
ಹೇಗೆ ಗೊತ್ತಾ ನಿನಗೆ? ಅವ ಹೇಳ್ತಾನೆ ನಾಳೆ, ಹೋಯ್ ಇಲ್ಲಿ ಹೋಗುದು ಎಲ್ಲಿ ಹೋಯ್,
ಹ್ಮ್ ಕೂತ್ಕೊಳ್ಳಿ.
ಅವ ಹೇಳುವುದು ನನಗೆ.
ಹೌದು ನಿನಗೆ.
ಹೌದೌದು. ಆಮೇಲೆ ನೀವು ಅಲ್ಲಿಗೆ ಹೋಗುದು ಬೇಡ, ನೀವು ಇಲ್ಲಿ ಹೋಗುದು ಬೇಡ ಅಂತ ಅವನು ಹೇಳಿದ ಹಾಗೆ ನಾನು ಕೇಳಬೇಕಾಗ್ತದೆ.
ಅಲ್ವಾ?
ಎಲ್ಲಿಯವರೆಗೆ ದುರಂತ ಕೇಳಿದ್ರೆ, ನಾವು ಸಂಬಳ ಕೊಟ್ಟು ಬೇರೆಯವ್ರ ಹತ್ರ ನೀವು ಅದನ್ನು ಮಾಡಿ ನೀವು ಇದನ್ನು ಮಾಡಿ ಅಂತ ಹೇಳುವುದು ನಾವೇ ಅಲ್ವಾ?
ಹಾ ಸಂಬಳ ಕೊಡುದು ನಾವೇ ಅಲ್ವಾ? ಹಾ
ನಾವು ಸಂಬಳ ಕೊಟ್ಟು ಅವನು ಹೇಳಿದ ಹಾಗೆ ಕೇಳುವುದು ಯಾವುದು ಕೇಳಿದ್ರೆ ಅದು ಅಂಗರಕ್ಷಕರನ್ನ ಇಟ್ಕೊಳ್ಳುವುದು.
ಹಾ ಹೌದೇನೆ?
ಹೌದೌದು.
ಹಾ ಹಾ
ಅಷ್ಟೇ ಹೇಳಿ ಮುಗಿಸಿದ್ರು ತೊಂದರೆ ಇಲ್ವೇ?
ಮತ್ತೆ?
ನಾಳೆ ದಿನ ಮುಂದುವರೆದು ನಿಮ್ಮ ಜೊತೆಗೆ ನಿಮ್ಮ ಗೆಳತಿಯಾದಂತಹ ವಂದನ ಬರುವುದು ಬೇಡ ಅಂತ ಹೇಳಿದ್ರೆ ಅವನು ಹೇಳಿದಾಗೆ ನಾನು ಕೇಳಬೇಕು.
ಹಾ ಅದೆಲ್ಲ ಆಗುದಿಲ್ಲ, ನಾನು ನಿನ್ ಜೊತೆ ಇರ್ಬೇಕಪ್ಪ.
ಯಾವ್ದ
ನೀನ್ ಎಲ್ಲಿಗೆ ಹೋಗ್ಬೇಡ, ಮತ್ತೆ ಮನಸ್ಸೆಲ್ಲ ಬದಲಾವಣೆ ಮಾಡ್ಬೇಡ.
ಅಂತ ನಾ ತೀರ್ಮಾನ ಮಾಡಿ ಆಯ್ತು.
ನಾನು ಇಲ್ಲೇ ಇರುವ. ಹಾ ಅದು ಏನ್ ಮಾಡ್ಲಿಕ್ಕೆ ಆಗುದಿಲ್ಲ, ಹೋಗ್ಲೇಬೇಕು ಅಂತ ಹಠ ಇದ್ರೆ ಮಾಸಕ್ಕೊಮ್ಮೆ ಆದ್ರೂ ಮತ್ತೆ
ಹಾ, ಹೋಗುದು ಎಲ್ಲಿಗೆ? ನನ್ನ ಬೇರೆ ಮನೆ, ನಿನ್ನ ನೀನು ಹೋಗ್ತೀಯಲ್ಲೋ ಜಾಗ್ರತೆ ಮಾಡ್ಕೋ. ಹಾ, ಆದ್ರಿಂದ ಏನ್ ಮಾಡುವ ಈಗ?
ಹಾ ಈಗ?
ಅವ ನಮ್ಮ ಬದುಕಿನಲ್ಲಿ ಬರ್ತಾನೆ ಅಂತ ಆದ್ರೆ ನಮ್ಮ ಸ್ವಾತಂತ್ರ್ಯಕ್ಕೆ ಅವ ಅಡ್ಡಿ.
ಹಾ,
ಅವ ನಮ್ಮ ಬದುಕಿನಲ್ಲಿ ಇರಬಾರ್ದು, ಎಲ್ಲಿಯಾದ್ರೂ ದೂರ ಹೋಗ್ಬೇಕು ಅಂತದೊಂದು ಏನಾದ್ರೂ ಉಪಾಯ ಇದ್ರೆ ಹೇಳ್ತೀಯಾ?
ಅವನು ಓಡಿಸ್ಬೇಕಲ್ವಾ?
ಹೌದೌದು, ಇಲ್ಲಿ ಇದ್ದವ್ರು ನೋಡಿಸ್ಬೇಡ.
ಅದೇನ್ ಮಾಡ್ಲಿಕ್ಕೆ ಆಗುದಿಲ್ಲ, ಹೋಗೋದು ಹೋಗಿ ಆಯ್ತು.
ಹಾ, ಓ ಹೇಗೆ?
ಏ, ಹೀಗ್ ಮಾಡಿದ್ರೆ ಹೇಗೆ? ಹೀಗ್ ಮಾಡಿದ್ರೆ
ಅದೇ ಅವ ಹೇಳುದ ನಿಂಗೆ?
ಯಾರು ಅದಾದ್ರೆ ಆ ಅಂಗರಕ್ಷಕ ಬರುವ ಬರ್ಲಿ, ಬಂದ ನಾನು 2 ದಿವಸ ಆದ್ಮೇಲೆ ಒಂದೇ ಕೋಣೆಯಲ್ಲಿ ನೀನು ಮತ್ತೆ ಅಂಗರಕ್ಷಕ ಜೊತೆ ಆಗ್ಬೇಕು.
ಹಾ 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 ಹಾ, ಹೌದಾ?
ಹೌದು, ಆ ಸಂದರ್ಭ ಗಟ್ಟಿಯಾಗಿ ನೀನು ಕೂಗ್ಬೇಕು, ಅಂಗರಕ್ಷಕನನ್ನು ಬಲಾತ್ಕಾರ ಮಾಡಿಬಿಟ್ಟ, ನನ್ನ ಮಾನ ಮರ್ಯಾದೆಯೆಲ್ಲ ಹೋಯ್ತು ಎನ್ನುವುದಾಗಿ ಕೂಗು.
ಹಾ ಹಾ ಹಾ, ಏನೆಂದು? ಹಾ ಹಾ,
ಆಗ ಹೊರಗಡೆಯವರೆಲ್ಲ ಕೇಳಿಸ್ಕೊಂಡು ಒಳಗಡೆ ಬರ್ತಾರೆ, ಆಗ ಭಯಗೊಂಡು ಓಡಿ ಹೋಗುದಿಲ್ವಾ?
ಹೌದೌದು. ಇದು ನಾವು ಒಂದೇ ಕೋಣೆಯಲ್ಲಿರುವ ಹಾಗೆ ವ್ಯವಸ್ಥೆ ಮಾಡುವುದು, ಆ ಹೊತ್ತಿಗೆ ಮಧ್ಯೆ ಕೂಗುವುದು, ಅಂಗರಕ್ಷಕ ನನ್ನನ್ನು ಬಲಾತ್ಕರಿಸಿದ ಎನ್ನುವ ಹಾಗೆ.
ಹ್ಮ್
ಇದು ರೌಕೆ ನಾನೇ ಹರ್ಕೊಳ್ಬೇಕಾ, ಅವ ಹರಿತ್ನಾ?
ಅಲ್ಲ, ನಾಟಕ ಮಾಡುವ ಸ್ವಲ್ಪ ನೀನೇ ಹರ್ಕೋ, ಸೀರೆ ಸ್ವಲ್ಪ ಹರ್ಕೋ.
ಹಾ, ಸುಮ್ಮನಿದೆ. ಬರೀ ಉದ್ದ ಬೆಳೆದ್ರೆ ಸಾಕಾಗುದಿಲ್ಲ, ಬುದ್ಧಿ ಬೆಳಿಬೇಕು.
ಎಷ್ಟೊಳ್ಳೆ ಬುದ್ಧಿ ನಂದು, ಸರಿ ಉಪಾಯ ಸರಿಯಾಗ್ಲಿಲ್ಲ.
ಎಂತದ? ಹಾ, ಅದಲ್ಲ, ಇಲ್ವಾ?
ಹಾ
ನೀನು ಹೇಳಿದ ಹಾಗೆ ನಾನು ಬೊಬ್ಬೆ ಹಾಕ್ತೇನೆ ಅಂತ ಆದ್ರೆ ಅವನು ಓಡಿ ಹೋಗ್ತಾನೋ ಅಥವಾ ಅವನಿಗೆ ಶಿಕ್ಷೆ ಆಗ್ತದೆ, ಬೇರೆ ಪ್ರಶ್ನೆ.
ಹಾ,
ಆದರೆ ನಾಳೆಯ ದಿನ ನನ್ನ ಕುರಿತಾಗಿ ಆ ಜನರಿಗೆಲ್ಲ ಅಭಿಪ್ರಾಯ ಎಂತದ್ದು, ಶೀಲಗೆಟ್ಟ ರಾಜಕುಮಾರಿ ಅಂತ ಪ್ರಚಾರ ಆಗುದಿಲ್ವೇನೆ?
ಅದು ಹೌದು, ವಿನೋದಕ್ಕಾಗಿ ಹೇಳಿದ್ದು ಗೆಳತಿ.
ಮತ್ತೆ ಹಾ, ಓ
ಆತ ಬಂದವ ಎಷ್ಟೇ ಒಳ್ಳೆಯ ಕೆಲಸ ಮಾಡ್ಲಿ, ಆಗ ನೀನು ಆತನ ಕೆಲಸ ಸರಿ ಇಲ್ಲ ಎನ್ನುವುದಾಗಿ ತುಚ್ಛೀಕಾರದ ಮಾತುಗಳನ್ನು ಆಡ್ಬೇಕು.
ಹ್ಮ್, ಹಾ ಹಾ, ವಿಷಯ ಹೌದು.
ಆಗ ನಿನ್ನನ್ನು ಬಿಟ್ಟು ಓಡಿ ಹೋಗುದಿಲ್ವಾ?
ಒಳ್ಳೆ ಕೆಲಸಗಾರನೇ ಹೌದಾ, ಅವನ ಕೆಲಸದಲ್ಲಿ ನಾವು ನ್ಯೂನ್ಯತೆಯನ್ನು ಹುಡುಕ್ತಾ ಕುಳಿತುಕೊಳ್ತೇವೆ ಅಂತ ಆದ್ರೆ ಅವನಿಗೆ ಒಂದು ರೀತಿ ಮಾನಸಿಕ ಆಗುತ್ತದೆ, ಯೋಚನೆ ಮಾಡ್ತಾನೆ, ಇಲ್ಲಿ ಮಾತ್ರ ಸಂಬಳ ಕೊಡುವುದಲ್ಲ, ಓ ಅವ್ರು ಕೊಡುವುದು ಸಂಬಳವೇ ಅಂತ ಅಲ್ಲಿ ಹೋಗ್ತಿರ್ತಾನೆ ಅಷ್ಟೇ ಅಪ್ಪ.
ಹೌದು ಹೌದು, ಈಗ ಹೆಚ್ಚಿಗೆ ಎಲ್ಲಿ ಕೊಡ್ತಾರೆ ಅಲ್ಲಿಗೆ ಹೋಗುದು. ಹೌದು, ನೋಡ್ಬೇಕು ನನಗೆ.
ಆದ್ರಿಂದ ಅವನನ್ನು ನೋಡ್ಬೇಕಾ?
ಹೌದು.
ಕರೆಸಿದರೆ ಯಾರಲ್ಲಿ?